ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಹತ್ತಿರ 3 ಬಾರಿ ನಿಯೋಗ ಕೊಂಡೊಯ್ದಿದ್ದೇವೆ. ಕಲಬುರಗಿಯಲ್ಲಿ ಇದೇ ರೀತಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ 3 ದಿನಗಳ ಕಾಲ ನಿರಂತರವಾಗಿ ಮಾಡಿದ ಮೇಲೆ ನಮ್ಮ ಭಾಗದ ಇಬ್ಬರು ಪ್ರಭಾವಿ ಸಚಿವರಾದಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತು ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಾಹೇಬರು ಇಬ್ಬರು ಕೂಡ ನಿಯೋಗ ಕೊಂಡೊಯ್ದು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಕುಂದಿರಿಸಿ, ಸರ್ ಇಂಥ ಬಡ ಜನ, ಇಂಥ ನಿರ್ಗತಿಕರು, ವಿಕಲಚೇತನ ಇವ್ರಿಗೆ ಏನು ನಾವು ಮಾಡ್ಲಿಲ್ಲ ಅಂತಂದ್ರೆ ನಮ್ಗೆ ಯಾರಿಗೆ ಏನ್ ಮಾಡಿದ್ರು ಉಪಯೋಗ ಇಲ್ಲ, ನಮಗೆ ಇಡೀ ಶಾಪ ತಡ್ತಾರೆ ಸರ್, ದಯವಿಟ್ಟು ಇದು ಮಾಡ್ಕೊಡ್ರಿ ಅಂತೇಳಿ ನಮ್ಮ ಶಾಸಕರುಗಳು ಒತ್ತಡ ಹಾಕಿ ಮಾತಾಡಿದ್ದಾರೆ ನಮ್ಮ ಸಮ್ಮುಖದಲ್ಲಿ. ಇಷ್ಟಾದ್ರೂ ಕೂಡ ಅಧಿವೇಶನದಲ್ಲಿ ಏನಾದ್ರು ಮಾಡ್ತಾರೆ ಅಂತೇಳಿ ನಾವು ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದೀವಿ, ಅಲ್ಲೂ ಕೂಡ ಮಾಡ್ಲಿಲ್ಲ. ಅದಾದ ನಂತರ ನಮ್ಮ ಇಲಾಖೆ ಸಚಿವರು ಕೂಡ 2 ಬಾರಿ ನಿಯೋಗ ಕೊಂಡೊಯ್ದಿದ್ರು. ಈ ರೀತಿ 3 ಬಾರಿ ನಾವು ಮೋಸ ಹೋಗಿದ್ದೀವಿ. ಇದು ಯಾಕೆ ಇದು ರೀತಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು 5 ಗ್ಯಾರಂಟಿ ಕೊಟ್ಟಿದ್ದಾರೆ, ನಮ್ಮ 6ನೇ ಗ್ಯಾರಂಟಿ ಕೊಟ್ಟು ನಮ್ಮ 6,500 ಕುಟುಂಬಕ್ಕೆ ಬೆಳಕಾಗಿ ಯಾಕೆ ನಿಂದಿರಬಾರ್ದು ಅಂತೇಳಿ ನಾವು ಅವರನ್ನೇ ಮನವೊಲಿಸುವಂತ ಅವರ ಜಿಲ್ಲೆಗೆ ಬಂದು ಅವ್ರ ತವ್ರ ಜಿಲ್ಲೆಯಲ್ಲಿ ಮಾತಾಡೋಣ ಅಂತೇಳಿ ಇಲ್ಲಿ ಬಂದು ನಿರಂತರವಾಗಿ 8 ದಿನಗಳ ಕಾಲ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಈಗಲೂ ಕೂಡ ನಮಗೆ ಸ್ಪಷ್ಟ ನಿಖರವಾದ ಭರವಸೆ ಬರೋವರೆಗೂ ನಾವು ಈ ಸ್ಥಳದಿಂದ ಕದಲೋದಿಲ್ಲ. ನನ್ನ ಮೇಲಿನ ಅಪಾರವಾದ ನಂಬಿಕೆ ಇಟ್ಕೊಂಡಿದೀವಿ. ತಾವು ದಯಮಾಡಿ ಆರ್ಥಿಕ ಇಲಾಖೆಯಲ್ಲಿ ಸಮಸ್ಯೆ, ವಿಕಲಚೇತನ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಕಲ್ಯಾಣ ಇಲಾಖೆಯ ಸಮಸ್ಯೆ, 3 ಇಲಾಖೆಗೆ ಸಂಬಂಧಪಡೋದ್ರಿಂದ ನಮ್ಮನ್ನು ಒಂದು ನಮ್ಮ ಸಮಿತಿಯ ಮುಖಂಡರ ನೇತೃತ್ವದ ಒಳಗೊಂಡಂತೆ ಸಿಎಂ ಅವರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ವ್ಯವಸ್ಥೆ ಮಾಡಿ ಒಂದು ಅಧಿಕೃತ ಪತ್ರನ ಕೊಡಲಿಕ್ಕೆ ಆ ಡೇಟಿಗೆ ಪತ್ರ ಬಂದ ಮೇಲೆ ನಾವು ಈ ಧರಣಿ ಸತ್ಯಾಗ್ರಹ ವಾಪಸ್ ತಗೊಳ್ಳೋಕೆ ತಯಾರಿದ್ದೀವಿ ಅಂತ ಈ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡ್ತೀವಿ.